ಕೆಎಸ್ ಅಧಿಕಾರಿಗೆ ಧಮಕಿ ಹಾಕಿದ್ದ ಆರೋಪಿ Rajeev gowda ಎಲ್ಲಿ ಅಡಗಿ ಕೂತಿದ್ದ, ಎಲ್ಲಿ ಆಶ್ರಯ ಪಡೆದುಕೊಂಡಿದ್ದ ಆ ಒಂದು ಪ್ರದೇಶ ಅಂದ್ರೆ ಮಂಗಳೂರಿನ ಪಚ್ಚನಾಡಿಯಲ್ಲಿರುವಂತಹ ಫಾರ್ಮ್ ಹೌಸ್ನಲ್ಲಿ ಈಗ ಸ್ಥಳ ಮಹಜರು ಪ್ರಕ್ರಿಯೆ ನಡೀತಾ ಇರುವಂಥದ್ದು. ಇಲ್ಲಿ ನೋಡ್ಬೋದಾಗಿದೆ, Rajeev gowda ಇದೇ ಜಾಗದಲ್ಲಿ ಅಡಗಿ ಕುಳಿತಿದ್ದ. ಆತನಿಗೆ ಮೈಕಲ್ ಎಂಬಾತ ಆಶ್ರಯವನ್ನ ಕೊಟ್ಟಿದ್ದ. ಸೊ ಈಗ ಆ ಮೈಕಲ್ನ ಏನು JAKE the eco design studio ಅನ್ನೋ ಒಂದು ವುಡನ್ ವರ್ಕ್ ಸ್ಟೋರ್ ಏನಿದೆ, ಆ ಸ್ಟೋರ್ನ ಪಕ್ಕದಲ್ಲಿರುವಂತಹ ಫಾರ್ಮ್ ಹೌಸ್ನಲ್ಲಿ ಈತ ಅಡಗಿ ಕುಳಿತಿದ್ದಂಥದ್ದು. ಇಲ್ಲಿಗೆ ಈಗ chikkaballapura ಪೊಲೀಸರು ಬಂದು ಮಹಜರು ಪ್ರಕ್ರಿಯೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದಾಗಿದೆ, chikkaballapura ಪೊಲೀಸರು ಬಂದು ಈಗ ಏನು Rajeev gowda ಒಳಗಡೆ ಇರುವಂಥದ್ದು, ಇಲ್ಲಿ ಒಂದು ಮಹಜರು ಪ್ರಕ್ರಿಯೆಯನ್ನ ಮಾಡ್ತಾ ಇರುವಂಥದ್ದು. ಸೊ ಆತ ಇಲ್ಲಿ 2-3 ದಿನಗಳ ಕಾಲ ಅಡಗಿ ಕುಳಿತಿದ್ದ, ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಇಲ್ಲಿಗೆ ಬಂದು ಕುಳಿತುಕೊಂಡಿದ್ದ. ಸೊ ಇದರಿಂದಾಗಿ ಇಲ್ಲಿ ಒಂದು ಸ್ಪಾಟ್ ಮಹಜರನ್ನ ಮಾಡ್ತಾ ಇರುವಂಥದ್ದು. ಒಳಗಡೆ ಆ ಕಂಪ್ಯೂಟರ್ ಸಿಸ್ಟಮ್ ಎಲ್ಲವನ್ನು ತೆಗೆದುಕೊಂಡು ಹೋಗಿ ಅಲ್ಲೇ ಪಂಚರ ಸಮ್ಮುಖದಲ್ಲಿ ಆ ಪಂಚನಾಮೆಯನ್ನ ಮಾಡಿ ಅಲ್ಲೆಲ್ಲವನ್ನು ಕೂಡ ದಾಖಲಿಸ್ಕೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ಏನು ಮಂಗಳೂರು ರೈಲ್ವೆ ನಿಲ್ದಾಣದಲ್ಲಿ ಕಾರನ್ನ ಬಿಟ್ಟು ತೆರಳಿದ್ರು. ಸೊ ಆ ಒಂದು ಕಾರಿನ ಜಾಗದಲ್ಲಿ ಕಾರ್ನ ಡ್ರೈವರ್ ಅನ್ನು ಕೂಡ ಕರೆದುಕೊಂಡು ಬಂದು ಸ್ಥಳ ಮಹಜರನ್ನ ಮಾಡಿರುವಂಥದ್ದು. ಒಟ್ಟಾರೆ ಈ ಪ್ರಕರಣದಲ್ಲಿ ಈಗ ಮಂಗಳೂರಿನಲ್ಲಿ ಸ್ಥಳ ಮಹಜರು ಮುಗಿದಿದೆ. 2 ದಿನಗಳ ಕಾಲ ಪೊಲೀಸ್ ಕಸ್ಟಡಿ ಇದೆ. ರಾಜೀವ್ ಗೌಡನಿಗೆ ಬೇಲಾಗುತ್ತಾ, ಬಂಧನದಿಂದ ಆತ ಮುಕ್ತ ಆಗ್ತಾನ ಇಲ್ಲ ಜೈಲ್ ಪಾಲಾಗ್ತಾನ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಕೆಎಸ್ ಅಧಿಕಾರಿಗೆ ಧಮಕಿ ಹಾಕಿದ್ದ ಆರೋಪಿ Rajeev gowda ಎಲ್ಲಿ ಅಡಗಿ ಕೂತಿದ್ದ, ಎಲ್ಲಿ ಆಶ್ರಯ ಪಡೆದುಕೊಂಡಿದ್ದ ಆ ಒಂದು ಪ್ರದೇಶ ಅಂದ್ರೆ ಮಂಗಳೂರಿನ ಪಚ್ಚನಾಡಿಯಲ್ಲಿರುವಂತಹ ಫಾರ್ಮ್ ಹೌಸ್ನಲ್ಲಿ ಈಗ ಸ್ಥಳ ಮಹಜರು ಪ್ರಕ್ರಿಯೆ ನಡೀತಾ ಇರುವಂಥದ್ದು. ಇಲ್ಲಿ ನೋಡ್ಬೋದಾಗಿದೆ, Rajeev gowda ಇದೇ ಜಾಗದಲ್ಲಿ ಅಡಗಿ ಕುಳಿತಿದ್ದ. ಆತನಿಗೆ ಮೈಕಲ್ ಎಂಬಾತ ಆಶ್ರಯವನ್ನ ಕೊಟ್ಟಿದ್ದ. ಸೊ ಈಗ ಆ ಮೈಕಲ್ನ ಏನು JAKE the eco design studio ಅನ್ನೋ ಒಂದು ವುಡನ್ ವರ್ಕ್ ಸ್ಟೋರ್ ಏನಿದೆ, ಆ ಸ್ಟೋರ್ನ ಪಕ್ಕದಲ್ಲಿರುವಂತಹ ಫಾರ್ಮ್ ಹೌಸ್ನಲ್ಲಿ ಈತ ಅಡಗಿ ಕುಳಿತಿದ್ದಂಥದ್ದು. ಇಲ್ಲಿಗೆ ಈಗ chikkaballapura ಪೊಲೀಸರು ಬಂದು ಮಹಜರು ಪ್ರಕ್ರಿಯೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದಾಗಿದೆ, chikkaballapura ಪೊಲೀಸರು ಬಂದು ಈಗ ಏನು Rajeev gowda ಒಳಗಡೆ ಇರುವಂಥದ್ದು, ಇಲ್ಲಿ ಒಂದು ಮಹಜರು ಪ್ರಕ್ರಿಯೆಯನ್ನ ಮಾಡ್ತಾ ಇರುವಂಥದ್ದು. ಸೊ ಆತ ಇಲ್ಲಿ 2-3 ದಿನಗಳ ಕಾಲ ಅಡಗಿ ಕುಳಿತಿದ್ದ, ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಇಲ್ಲಿಗೆ ಬಂದು ಕುಳಿತುಕೊಂಡಿದ್ದ. ಸೊ ಇದರಿಂದಾಗಿ ಇಲ್ಲಿ ಒಂದು ಸ್ಪಾಟ್ ಮಹಜರನ್ನ ಮಾಡ್ತಾ ಇರುವಂಥದ್ದು. ಒಳಗಡೆ ಆ ಕಂಪ್ಯೂಟರ್ ಸಿಸ್ಟಮ್ ಎಲ್ಲವನ್ನು ತೆಗೆದುಕೊಂಡು ಹೋಗಿ ಅಲ್ಲೇ ಪಂಚರ ಸಮ್ಮುಖದಲ್ಲಿ ಆ ಪಂಚನಾಮೆಯನ್ನ ಮಾಡಿ ಅಲ್ಲೆಲ್ಲವನ್ನು ಕೂಡ ದಾಖಲಿಸ್ಕೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ಏನು ಮಂಗಳೂರು ರೈಲ್ವೆ ನಿಲ್ದಾಣದಲ್ಲಿ ಕಾರನ್ನ ಬಿಟ್ಟು ತೆರಳಿದ್ರು. ಸೊ ಆ ಒಂದು ಕಾರಿನ ಜಾಗದಲ್ಲಿ ಕಾರ್ನ ಡ್ರೈವರ್ ಅನ್ನು ಕೂಡ ಕರೆದುಕೊಂಡು ಬಂದು ಸ್ಥಳ ಮಹಜರನ್ನ ಮಾಡಿರುವಂಥದ್ದು. ಒಟ್ಟಾರೆ ಈ ಪ್ರಕರಣದಲ್ಲಿ ಈಗ ಮಂಗಳೂರಿನಲ್ಲಿ ಸ್ಥಳ ಮಹಜರು ಮುಗಿದಿದೆ. 2 ದಿನಗಳ ಕಾಲ ಪೊಲೀಸ್ ಕಸ್ಟಡಿ ಇದೆ. ರಾಜೀವ್ ಗೌಡನಿಗೆ ಬೇಲಾಗುತ್ತಾ, ಬಂಧನದಿಂದ ಆತ ಮುಕ್ತ ಆಗ್ತಾನ ಇಲ್ಲ ಜೈಲ್ ಪಾಲಾಗ್ತಾನ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಕ್ಯಾಮರಾಮ್ಯಾನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಾಕೆರೆ, TV9 Mangaluru.